ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇವತ್ತು ಲೆವೆನ್ ಓ ಕ್ಲಾಕಿಂದ ವೀಡಿಯೋ ಮಾಡ್ತಿದ್ದೀನಿ. ಇವಾಗ ತಾನೇ ತಿಂಡಿ ಮುಗೀತು. ತಿಂಡಿ ಮುಗಿಸಿ ಇವಾಗ ಸ್ವಲ್ಪ ಹೊರಗಡೆ ಕೆಲಸ ಇದೆ, ಹಾಗಾಗಿ ಸ್ವಲ್ಪ ಹೊರಗಡೆ ಕೆಲಸ ಮಾಡಬೇಕು. ರಾತ್ರಿ ತುಂಬಾ ಮಳೆ ಬಂದ್ರಿಂದ ನಮ್ಮ ಕೋಳಿ ಗೂಡೆ ಎಲ್ಲ ಫುಲ್ ಒದ್ದೆ ಒದ್ದೆ ಆಗಿದೆ. ಸ್ವಲ್ಪ ಎಲ್ಲ ಅದು ಕ್ಲೀನ್ ಮಾಡಬೇಕು, ಮತ್ತು ಸ್ವಲ್ಪ ಅದನ್ನ ಬಿಸಿಲಲ್ಲೆಲ್ಲ ಸ್ವಲ್ಪ ಹರಡಬೇಕೆಲ್ಲ ತೆಗ್ದು. ಇವಾಗ ಹೊಸ್ದಾಗಿ ಅದನ್ನು ಚೇಂಜ್ ಮಾಡಬೇಕು. ಬನ್ನಿ ನೋಡೋಣ ಏನು ಮಾಡ್ಬೋದು ಅಂತ.
ನೋಡಿ, ಇದು ನಮ್ಮ ಮನೆ ಹತ್ರ ತುಂಬ ಕೋತಿಗಳಿವೆ, ಹಾಗಾಗಿ ಇಷ್ಟು ದೊಡ್ಡ ಕೋಲನ್ನ ಇಟ್ಕೊಂಡಿದ್ದೀವಿ. ಹಾಗೇನೆಲ್ಲ ತೆಗ್ದು ತೆಗ್ದು ಸ್ವಲ್ಪ ಬಿಸಿಲಿಗೆ ಎಲ್ಲ ಹಾರಾಕಿರ್ತಾ ಇದ್ದೀನಿ. ಎಷ್ಟು ಸೇಫ್ಟಿ ಮಾಡಿದ್ದೇವೆ ಅಂತ ನೋಡಿ ಕೋಳಿಗಳಿಗೆ. ಇನ್ನೊಂದು ಗೂಡಿದೆ, ಅದಕ್ಕೆ ಮಳೆ ಬಂದರೂ ಏನೂ ಆಗಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಮನೆಯವರು. ನಮ್ಮ ಮನೆಯವರು ಕೋಳಿ ಗೂಡು ಮಾಡಿರೋದು. ಫ್ರೀ ಇದ್ದಾಗ ಈ ಈ ಕೆಲಸ ಎಲ್ಲ ಅವರು ಮಾಡಿಕೊಡ್ತಾರೆ. ಇವಾಗ ಸ್ವಲ್ಪ ಬ್ಯುಸಿ ಇದ್ದಾರೆ, ಹಾಗಾಗಿ ಇದೆಲ್ಲ ಅವರು ರೆಡಿ ಮಾಡಿಕೊಡೋ ತನಕ ಸ್ವಲ್ಪ ಬಿಸಿಲಲ್ಲಿ ಸ್ವಲ್ಪ ಹಾರಕ್ಕಿಡೋಣ ಅಂತ ಇದನ್ನೆಲ್ಲ ಇಡ್ತಾ ಇದ್ದೀನಿ. ಅವರು ಎಷ್ಟು ಅಂತ ಕೆಲಸ ಮಾಡ್ತಾರೆ ಹೇಳಿ, ನೈಟೆಲ್ಲ ಸಿಸ್ಟಮ್ ವರ್ಕ್ ಮಾಡ್ತಾರೆ, ಬೆಳಿಗ್ಗೆ ಎಲ್ಲ ಹೊರಗಡೆ ಕೆಲಸ ಇರುತ್ತೆ. ಹಾಗಾಗಿ ಹೊರಗಡೆ ಎಲ್ಲ ಕೆಲಸ ಮಾಡಬೇಕು. ತುಂಬಾ ಹಾರ್ಡ್ ವರ್ಕ್ ಮಾಡ್ತಾರೆ. ನಿದ್ದೆ ಮಾಡಿ ಇಲ್ಲ ಅಂದರೂ ಒಂದರಿಂದ ಒನ್ ಆ್ಯಂಡ್ ಹಾಫ್ ಮಂತ್ ಆಗಿದೆ ಅವರು ಕರೆಕ್ಟಾಗಿ ನಿದ್ದೆ ಮಾಡಿ. ನೈಟು ಟೂ ಅವರ್ಸ್ ನಿದ್ದೆ ಮಾಡೋದು ಹೆಚ್ಚು ನಮ್ಮ ಮನೆಯವರು. ಹಾಗಾಗಿ ತುಂಬ ಬ್ಯುಸಿ ಇದ್ದಾರೆ. ನಾವು ಎಷ್ಟು ಅಂತ ಕೆಲಸ ಹೇಳೋಕ್ಕಾಗುತ್ತೆ ಹೇಳಿ ಅವ್ರಿಗೆ. ನಾವು ಸ್ವಲ್ಪ ಈ ಥರ ಮನೆಯಲ್ಲಿ ಅಡ್ಜಸ್ಟ್ ಮಾಡ್ಕೋಬೇಕು. ಹಾಗಾಗಿ ಇದನ್ನೆಲ್ಲ ನಾನೇ ಸ್ವಲ್ಪ ಬಿಸಿಲಲ್ಲಿ ಇಡ್ತಾಯಿದ್ದೀನಿ. ಇನ್ನೊಂದು ಗೂಡು ತುಂಬ ಹೈಟಿದೆ, ಅದಕ್ಕೆ ಮರಿಗಳೆಲ್ಲ ಮೇಲ್ಗಡೆ ಹತ್ತೋಕ್ಕಾಗಲ್ಲ. ಹಾಗಾಗಿ ಈ ಥರ ಇದನ್ನು ಕೆಳಗಡೆನೇ ಇಟ್ಕೊಂಡಿದ್ದೀವಿ. ಇದು ಸಿಂಪಲಾಗಿ ಮಾಡಿರೋದು ಅಂತ ಅಷ್ಟೇ. ಇಲ್ಲಿ ಮುಂಗುಸಿ ಕಾಟ ಇರೋದ್ರಿಂದ ಈ ಥರ ಸಿಂಪಲಾಗಿ ಮಾಡಿಕೊಂಡು ಒಳಗಡೆ ಕೂಡ ಹಾಕೋತೀವಿ. ಹೊರಗಡೆ ಆ ಕಡೆ ಈ ಕಡೆ ಎಲ್ಲ ಹೊರಗಡೆ ಹೋದಾಗ, ಮನೇಲಿದ್ದಾಗ ಮಾತ್ರ ಅಷ್ಟೇ ಅದು ಹೊರಗಡೆ ಬಿಡೋದು. ಇವಾಗ ಸ್ವಲ್ಪ ನಿಂತ್ಕೊಬಿಟ್ಟಿದೆ ಅಂತ ನಾನು ಹೊರಗಡೆ ಬಿಟ್ಟಿದ್ದೀನಿ ಕೋಳಿಗಳನ್ನೆಲ್ಲ. ಇದನ್ನ ಏನು ಮಾಡ್ಬೋದು ಅಂತ ನೋಡ್ತಾ ಇದೆ. ಸದ್ಯಕ್ಕೆ ಇವಾಗ ಟೈಮ್ ಆಗ್ತಾಯಿದೆ. ನಮ್ಮ ದೀಕ್ಷನ್ನ ಸ್ಕೂಲಿಂದ ಕರ್ಕೊಬರ್ಬೇಕು. ಇವತ್ತು ಸ್ಯಾಟರ್ಡೆ ಆಗಿದ್ದರಿಂದ ಒಂದು ಗಂಟೆಗೆ ಬಿಡ್ತಾರೆ. ಇವತ್ತು ಹೋಗಿ ಕರ್ಕೊಬರೋಣ.
ಸೊ ಫ್ರೆಂಡ್ಸ್ ನೋಡಿ, ಇವಾಗ ತಾನೇ ಸ್ಕೂಲಿಂದ ಬಂದೆ ನಾನು. ಇನ್ನು ಗಾಡಿಯಿಂದ ಕೆಳಗೆ ಇಳ್ದಿಲ್ಲ. ಮತ್ತು ಅಮ್ಮ ಏನೋ ಒಂದು ಆರ್ಡ್ರ್ ಮಾಡಿದೆ, ನೋಡೋಣ ಬನ್ನಿ, ಅನ್ಪ್ಯಾಕೇಜ್ ಮಾಡೋಣ.
ಹಾಗೆಯೇ ನಾನು ಸ್ಕೂಲಿಂದ ಬರೋ ತನಕ ನಮ್ಮ ಮನೆಯವರು ಸಿಸ್ಟಮಲ್ಲಿ ವರ್ಕ್ ಮಾಡ್ತಾಯಿದ್ರು. ಇದನ್ನೆಲ್ಲ ಇವಾಗ ಪ್ರಿಂಟಿಗೆ ಕಳಿಸ್ಬೇಕು. ಮತ್ತು ಇವಾಗ ಲೈಟಾಗಿ ಟೊಮೊಟೊ ಚಿತ್ರಾನ್ನ ತಿನ್ನಬೇಕು ಅನ್ನಿಸ್ತಾ ಇತ್ತು. ಹಾಗಾಗಿ ನಾನು ಲೈಟಾಗಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಮಾತ್ರ. ಬಿಸಿ ಬಿಸಿಲಿದ್ರಂತೂ ಸೂಪರಾಗಿರುತ್ತೆ. ಈ ರೆಸಿಪಿನ ಇನ್ನೊಂದು ಸಲ ನಾನು ವೀಡಿಯೋ ಮಾಡಾಕ್ತೀನಿ. ಇವಾಗ ಲೇಟ್ ಆಗುತ್ತೆ ಅಂತ ನಾನು ಇದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಮ್ಮ ದೀಕ್ಷನಿಗೆ ಇವಾಗ ಟ್ಯೂಷನ್ ಬಿಡಬೇಕು, ಹಾಗಾಗಿ ನಾನು ಇದನ್ನು ವೀಡಿಯೋ ಮಾಡ್ಕೊಂಡಿಲ್ಲ. ತುಂಬಾ ಚೆನ್ನಾಗಿರುತ್ತೆ. ಬೆಳಿಗ್ಗೆ ತಿಂಡಿಗಂತೂ ಸೂಪರಾಗಿರುತ್ತೆ. ಬೇಗನೆ ಮಾಡ್ಕೋಬೋದು, ಮಕ್ಕಳ ಬಾಕ್ಸ್ಗೂ ಅಷ್ಟೇ ಸಖತ್ತಾಗಿರುತ್ತೆ.
ಇವತ್ತು ಬೆಳಗ್ಗೆಯಿಂದ ನನಗೆ ಅಲ್ಲಿ ಇಲ್ಲಿ ಓಡಾಡೋದೇ ಆಯಿತು. ಹಾಗಾಗಿ ನಾನು ಸ್ವಲ್ಪನೂ ಕೂಡ ಇವತ್ತು ರೆಸ್ಟೇ ಇಲ್ಲ. ಅದಕ್ಕೆ ಇವತ್ತು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇದನ್ನು ನಾನು ಇದನ್ನು ಇನ್ನೊಂದು ಸಲ ರೆಸಿಪಿನ ವಿಡಿಯೋ ಮಾಡ್ತೀನಿ.
ಹೊಸ ಫೈಲ್ ತೆಗೆಸ್ಕೊಂಡಿದ್ಯಾ?
ಹ್ಞೂ ನೋಡಿ, ಆಮೇಲೆ ರಾಜಧಾನಿ ಶೀಟ್ಸು,
ಹ್ಞೂ ಹ್ಞೂ
ಆಮೇಲೆ ನೋಡಿ ಪೆನ್ ಪೆನ್ಸಿಲ್.
ಹ್ಞೂ ನಿನ್ನ ಫ್ರೆಂಡ್ಸ್ ಎಲ್ಲ ತೋರಿಸ್ತಾ ಕವಾಯಿ ಪೋಚಾ? ಏನಂದ್ರೆ ಎಲ್ಲ ಖುಷಿ ಪಟ್ರಾ?
ನನಗೆ ನಾನು ಎರಡು ಬಂದಿದೆ ಅಂತ ಹೇಳಿದಕ್ಕೆ ಮನ ನನ್ನ ಫ್ರೆಂಡು ಕೇಳ್ತಾ ಇದ್ಲು ನನಗೊಂದು ಕೊಡು ಅಂತ.
ಹಾಂ, ನೀನೇಂದೆ ಅದಕ್ಕೆ?
ನಾವು ಅಮ್ಮನ ಕೇಳ್ತೀನಿ ನೋಡಿ.
ಹಾಂ, ನೀ ನಮ್ಮಮ್ಮನ ಕೇಳ್ತೀನಿ ಅಂತ ಹೇಳ್ದಾ?
ಆಮೇಲೆ ಹೊಸದು ಹಾರಿಜಾಂಟಲ್ ಬುಕ್ ತೆಗೆಸ್ಕೊಂಡೆ, ಯಾಕಂದರೆ ನನ್ನ ಹತ್ರ ಮ್ಯಾಥ್ಸು ಖಾಲಿ ಆಗ್ಬಿಟ್ಟಿತ್ತು ಬುಕ್ಕಲ್ಲಿ.
ಹ್ಞೂ ಹ್ಞೂ ಸರಿ, ಟೈಮ್ ಆಯಿತು ದೀಕ್ಷಾ ಟ್ಯೂಷನ್ಗೆ.
ಚೆನ್ನಾಗಿದೆಯಮ್ಮ? Smells very good. Bye bye. ಅಮ್ಮ ಸ್ವೆಟರ್ ಬಂದ್ಬಿಡ್ಲಾ?
ಬೇಗ ಬಾ, ಫಾಸ್ಟು. ಲೇಟ್ ಮಾಡ್ತೀಯ ದೀಕ್ಷಾ ತುಂಬ.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.